ನಮಸ್ಕಾರ, ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಒತ್ತಡದ ಜೀವನ ಮತ್ತು ಬದಲಾಗ್ತಾ ಇರೋ ಜೀವನ ಶೈಲಿಯಿಂದ ಜನರಿಗೆ ನೂರಾರು ಸಮಸ್ಯೆಗಳು ಕಾಡ್ತಾನೆ ಇರುತ್ತವೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಪೈಲ್ಸ್, ಫಿಶರ್ಸ್ ಹಾಗೂ ಫಿಸ್ತುಲಾ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಇನ್ನು ಈ ಪೈಲ್ಸ್, ಫಿಶರ್ಸ್ ಹಾಗೂ ಫಿಸ್ತುಲಾ ಸಮಸ್ಯೆ ಅಂದ್ರೇನು, ಇದು ಯಾವ ರೀತಿ ಕಾಣಿಸಿಕೊಳ್ಳುತ್ತೆ, ಈ ಸಮಸ್ಯೆ ಕಾಣಿಸಿಕೊಂಡ ಮೇಲೆ ಹೋಮಿಯೋಪತಿನಲ್ಲಿ ಚಿಕಿತ್ಸೆ ಹೇಗೆ, ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು, ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಯಾವ ರೀತಿ ಮಾಡ್ಕೊಳ್ಬೇಕು, ಇದೆಲ್ಲದರ ಕುರಿತು ತಿಳಿಸಿಕೊಡಲು ನಮ್ಮ ಜೊತೆ ಇದ್ದಾರೆ ಹೋಮಿಯೋಕೇರ್ ಇಂಟರ್ನ್ಯಾಷನಲ್ನ ವೈದ್ಯರಾಗಿರುವಂತಹ ಡಾಕ್ಟರ್ ರಶ್ಮಿ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello doctor, welcome to the show.
Thank you.
Yes doctor, ಇನ್ನು ಈ ಪೈಲ್ಸ್ ಸಮಸ್ಯೆ ಅಂದರೆ ಏನು ಡಾಕ್ಟರ್?
So piles, fissure ಅಥವಾ ಫಿಸ್ಟುಲಾ ಅಂತ ಹೇಳಿದಾಗ ಸೊ ಮೂಲವ್ಯಾಧಿ ಸಮಸ್ಯೆ ಅಂತ ಹೇಳ್ಬೋದು. ಸೊ ಹೆಚ್ಚಾಗಿ ಡ್ಯೂ ಟು ಲೈಫ್ ಸ್ಟೈಲ್ ಡಿಸಾರ್ಡರಿಂದ ಕಾಣ್ಬೋದು ಆ್ಯಂಡ್ ಸಮ್ಟೈಮ್ಸ್ ಫ್ಯಾಮಿಲಿ ಹಿಸ್ಟ್ರಿಯಿಂದ ಕೂಡ ಬರ್ಬೋದು. ಸೊ ಇನ್ನು ಕೆಲವರಲ್ಲಿ ಅರ್ಲಿ ಏಜಸಲ್ಲೇ ಕಾಣಿಸ್ಕೊಳ್ಳುತ್ತೆ. So due to lack of physical ಆ್ಯಕ್ಟಿವಿಟಿಯಿಂದ ಇರ್ಬೋದು ಅಥವಾ ಕೆಲವ್ರಿಗೆ ಕೆಲವು ಟೈಮಲ್ಲಿ ಅಷ್ಟೇ ಕಾಣಿಸ್ಕೊಳ್ಳುತ್ತೆ and after that they'll be normal. And underlying gastritis ಇರ್ಬೋದು ಅಥವಾ ಪ್ಯಾಥೊಲಜಿಕಲ್ ಕಂಡೀಷನ್ಸ್, ಕ್ರಾನ್ಸ್ ಡಿಸೀಸ್ ಅಥವಾ ಅಲ್ಸರೇಟಿವ್ ಕೊಲೈಟಿಸ್. ಸೊ ಈ ಕಾರಣದಿಂದ ಕೂಡ ಸೊ ಮೂಲವ್ಯಾಧಿ ಸಮಸ್ಯೆ ಹೆಚ್ಚಾಗಿ ನಾವು ನೋಡ್ಬೋದು. ಆ್ಯಂಡ್ ಹೆಚ್ಚಾಗಿ ವಯಸ್ಕರಲ್ಲಿ ಕೂಡ ನಾವು ನೋಡ್ತೀವಿ, because digestion ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಏಜ್ ಆಗ್ತಿದ್ದಂಗೆ ಸೊ ಅವರಲ್ಲಿ ಸೊ ಮೋರ್ ಆಫ್ ಇಂಡೈಜೆಷನ್ ಪ್ರಾಬ್ಲಮಿಂದಾಗಿ so as a result so piles, fissure ಅಥವಾ ಫಿಸ್ಟುಲಾ ಸಮಸ್ಯೆನ ನೋಡುವಂಥದ್ದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಗಳಿಗೆ ಮುಖ್ಯ ಕಾರಣಗಳು ಹಾಗೂ ಲಕ್ಷಣಗಳು ಏನೇನು ಅಂತ?
ಸೊ ಈಗ ಪೈಲ್ಸ್ ಅಂತ ಹೇಳಿದಾಗ ಅಥವಾ ಫಿಶರ್ ಇರ್ಬೋದು, ಸೊ ಫಿಸ್ಟುಲಾ ಇರ್ಬೋದು. ಸೊ ಹೆಚ್ಚಾಗಿ ಕಾರಣಗಳು ಅಂತ ತಗೊಂಡಾಗ so lack of fiber item in the diet ಅಂತ ಹೇಳ್ತೀವಿ. So at least every day fiber consumption is very important, 25 gram to 30 gram per day ಅಂತಲೇ ಹೇಳ್ಬೋದು. So balance diet is very important along with hydration. So ಯಾವಾಗ ಅವರಲ್ಲಿ ಒಂದು ಹೈಡ್ರೇಷನ್ ಇರೋದಿಲ್ಲ, ಸೊ ವಾಟರ್ ಇಂಟೇಕ್ ತುಂಬ ಕಮ್ಮಿ ಇರುತ್ತೋ ಅಥವಾ ಫೈಬರ್ ಇಂಟೇಕ್ ಕಮ್ಮಿ ಇದ್ದಾಗ ಸೊ ಕಾನ್ಸ್ಟಿಪೇಷನ್ ಆಗುತ್ತೆ. ಸೊ ಕಾನ್ಸ್ಟಿಪೇಷನ್ ಒಂದು ಮೂಲ ಕಾರಣ ಅಂತಲೇ ಹೇಳ್ಬೋದು. ಅಂದರೆ ಮಲಬದ್ಧತೆಯಿಂದ ಅದು ಲೀಡ್ ಮಾಡುವಂಥದ್ದು. ಸೊ ಇನ್ನು ಕೆಲವರಲ್ಲಿ ಲ್ಯಾಕ್ ಆಫ್ ಫಿಸಿಕಲ್ ಆ್ಯಕ್ಟಿವಿಟಿ ಅಂತ ಹೇಳ್ಬೋದು. ಸೊ ಯಾವುದೇ ರೀತಿ ಫಿಸಿಕಲ್ ಆ್ಯಕ್ಟಿವಿಟಿ ಇರೋದಿಲ್ಲ. So more of sedentary life style habit ಇರುತ್ತೆ. ಸೊ ಈಗ ಒಂದೇ ಕಡೆ ಕೂತ್ಕೊಂಡಿರ್ತಾರೆ, ಸೊ ಒಬೇಸ್ ಆಗಿರ್ತಾರೆ. ಸೊ ಅದು ಕೂಡ ಬರೋದಕ್ಕೆ ಕಾರಣ ಅಂತ ಹೇಳ್ಬೋದು. ಹೆಚ್ಚಾಗಿ ಸೊ ಡೈಜೆಷನ್ ಆಗೋದಿಲ್ಲ ಆ್ಯಂಡ್ ಗ್ಯಾಸ್ಟ್ರೈಟಿಸ್ ಡೆವಲಪ್ಮೆಂಟ್ ಆಗುತ್ತೆ. ಆ್ಯಂಡ್ ಅಂಡರ್ಲೈಯಿಂಗ್ ಮೆಟಬಾಲಿಕ್ ಡಿಸಾರ್ಡರ್ಸಿಂದ ಸಫರ್ ಆಗ್ತಿದ್ದಾಗ ಲೈಕ್ ಥೈರಾಯ್ಡ್ ಇರ್ಬೋದು ಅಥವಾ ಡಯಾಬಿಟಿಕ್ ಕಂಡೀಷನ್ಸ್ ಇರ್ಬೋದು. ಸೊ ಅವರಲ್ಲಿ ಕೂಡ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ನ ನೋಡ್ಬೋದು. So that in turn can lead to ಈ ಥರ ಪೈಲ್ಸ್ ಅಥವಾ ಫಿಶರ್ ಪ್ರಾಬ್ಲಮ್ಸ್ಗೆ ಲೀಡ್ ಮಾಡ್ಬೋದು. ಆ್ಯಂಡ್ ಇನ್ ಕೇಸ್ ಆಫ್ ಫೀಮೇಲ್ಸಲ್ಲಿ ನಾವು ನೋಡ್ತೀವಿ ಡ್ಯೂ ಟು ಹಾರ್ಮೋನಲ್ ಚೇಂಜಸ್ಸಿಂದ ಕಾಣಿಸ್ಕೊಳ್ಳುವಂಥದ್ದು.
So in case of pregnancy quite common ಆಗಿ ನೋಡುವಂಥದ್ದು. ಸೊ ಅವ್ರಿಗೆ ಗ್ಯಾಸ್ಟ್ರೈಟಿಸ್ ಆಗ್ತಾ ಇರುತ್ತೆ, ಸೊ ಇಂಡೈಜೆಷನ್ ಆಗುತ್ತೆ ಡ್ಯೂ ಟು ಹಾರ್ಮೋನಲ್ ಚೇಂಜಸ್ ಇರ್ಬೋದು, ಅಥವಾ ಹೆಚ್ಚಾಗಿ ದೇಹದ ತೂಕ ಆದಾಗ ಸೊ ಕ್ವೈಟ್ ಕಾಮನ್ ಆಗಿ ನೋಡುವಂಥದ್ದು. ಆ್ಯಂಡ್ ಪೋಸ್ಟ್ ಡೆಲಿವರಿ ಟೈಮಲ್ಲಿ ಹೆಚ್ಚಾಗಿ ನೋಡ್ತೀವಿ. ಸೊ ಫೀಮೇಲ್ಸಲ್ಲಿ ಸೊ ಫಿಶರ್ನ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥದ್ದು. ಸೊ ಫಿಶರ್ ಹೆಚ್ಚಾಗಿ ಕಾಣಿಸೋದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದಾಗ ಸೊ ಅವರಲ್ಲಿ ಲ್ಯಾಕ್ ಆಫ್ ವಾಟರ್ ಅಂತ ಹೇಳ್ಬೋದು. ಸೊ ವಾಟರ್ ಇಂಟೇಕ್ ತುಂಬಾ ಕಮ್ಮಿ ಇರುತ್ತೆ. ಸೊ ಆ್ಯಂಡ್ ಅವರ ಡಯಟ್ ಅಥವಾ ಲೈಫ್ ಸ್ಟೈಲ್ ಚೇಂಜಸ್ ಆದಾಗ ಸೊ ಅದು ಕೂಡ ಒಂದು ಫೀಮೇಲ್ಸಲ್ಲಿ ಪ್ರಮುಖ ಕಾರಣ ಅಂತ. ಆ್ಯಂಡ್ ಪೋಸ್ಟ್ ಡೆಲಿವರಿ ಟೈಮಲ್ಲಿ most of the females will be suffering from fissures. So ಈ ಥರ ಪೈಲ್ಸ್ ಇರ್ಬೋದು, ಫಿಶರ್ ಅಥವಾ ಫಿಸ್ಟುಲಾ ಇರ್ಬೋದು. ಸೊ ಎಷ್ಟೊಂದು ಜನ ಸೊ ಹೇಳ್ಕೊಳ್ಳೋಕ್ಕೆ ಮುಜುಗರ ಪಡುವಂಥದ್ದು. ಸೊ ಅದರಲ್ಲಿ ಮಹಿಳೆಯರಲ್ಲಿ ಅಂತ ಬಂದಾಗ ಸೊ ಅವರು ವ್ಯಕ್ತಪಡಿಸೋದಿಲ್ಲ. ಸೊ ಯಾವಾಗ ಅದು ಹೆಚ್ಚಾಗ್ತಾ ಹೋಗುತ್ತೋ so it can lead to complications. So already ಆ ಸ್ಟೇಜ್ ಬಿಟ್ಟು ನೆಕ್ಸ್ಟ್ ಸ್ಟೇಜಿಗೆ ಹೋಗಿರುತ್ತೆ. ಸೊ ಆಗ ಈ ಥರ ಏನೋರೆಕ್ಟಲ್ ಪ್ರಾಬ್ಲಮ್ಸ್ ಇರೋದು ಗೊತ್ತಾಗುವಂಥದ್ದು. So sometimes it can lead to like immediate surgery ಕೂಡ ಕೆಲವ್ರಿಗೆ ಲೈಕ್ ಸಜೆಸ್ಟಬಲ್ ಇರುತ್ತೆ if it is untreated ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಪೈಲ್ಸ್, ಫಿಶರ್ಸ್ ಹಾಗೂ ಫಿಸ್ಟುಲಾ ಈ ಮೂರಕ್ಕೂ ಇರುವಂತಹ ಡಿಫ್ರೆನ್ಸ್ ಏನು ಅಂತ?
ಸೊ ಈಗ ಮೊದಲನೇದಾಗಿ ಪೈಲ್ಸ್ ಅಂತ ತಗೊಂಡಾಗ so nothing but rectal veins engorgement ಅಂತಲೇ ಹೇಳ್ಬೋದು. ಸೊ ಏನೋ ರೆಕ್ಟಲ್ ರೀಜನಲ್ಲಿ ವೆಯ್ನ್ಸ್ ಎಂಗಾರ್ಜ್ಡ್ ಆದಾಗ ಸೊ ಅವರಲ್ಲಿ ಈ ಪೈಲ್ಸ್ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. So piles we can see two types mainly ಅಂತಲೇ ಹೇಳ್ಬೋದು. So one is external hemorrhoids, ಅದು ಒನ್ is internal haemorrhoids ಅಂತ. ಸೊ ಎಕ್ಸ್ಟರ್ನಲ್ ಹೆಮೊರಾಯ್ಡ್ಸ್ ಅಂತ ಹೇಳಿದಾಗ so outside the anal region ಕಾಣಿಸ್ಕೊಳ್ಳುವಂಥದ್ದು. So it has stages. So grade 1 ಅಥವಾ ಸ್ಟೇಜ್ 1 ಹೆಮೊರಾಯ್ಡ್ಸಲ್ಲಿ ಸೊ ಅವರಿಗೆ ಕಾನ್ಸ್ಟಿಪೇಷನ್ ಆಗ್ತಾ ಇರುತ್ತೆ, ಅಂದರೆ ಮಲಬದ್ಧತೆ ಆಗ್ತಾ ಇರುತ್ತೆ. ಸೊ ಮೋಷನ್ ಪಾಸ್ ಮಾಡೋದಕ್ಕೆ ತುಂಬಾ ಸ್ಟ್ರೈನ್ ಮಾಡ್ತಾ ಇರ್ತಾರೆ ಆ್ಯಂಡ್ ಪೇನ್ಫುಲ್ ಡೆಫಿಕೇಷನ್ ಅಂತಲೇ ಹೇಳ್ಬೋದು. ಸೊ ಯಾವಾಗ ಅವ್ರಿಗೆ ಕರೆಕ್ಟಾಗಿ ಡೆಫಿಕೇಷನ್ ಆಗೋದಿಲ್ಲ ಅಥವಾ ಕ್ಲಿಯರ್ ಸ್ಟೂಲ್ಸ್ ಪಾಸ್ ಆಗೋದಿಲ್ಲ, ಸೊ ಅದರಿಂದ ಅವ್ರಿಗೆ ಬರ್ನಿಂಗ್ ಆಗುವಂಥದ್ದು ಅಥವಾ ಪೇಯ್ನ್ ಕಾಣಿಸ್ಕೊಳ್ಳುವಂಥದ್ದು, ಸೊ ಉರಿ ಊತ ಕಾಣಿಸ್ತಾ ಇರುತ್ತೆ. ಸೊ ಅದನ್ನು ಗ್ರೇಡ್ 1 ಅಥವಾ ಸ್ಟೇಜ್ 1 ಎಕ್ಸ್ಟರ್ನಲ್ ಹೆಮೊರಾಯ್ಡ್ಸಲ್ಲಿ ನೋಡುವಂಥದ್ದು. ಸೊ ಇನ್ the second ಸ್ಟೇಜಲ್ಲಿ ಸೊ ಅವ್ರಿಗೆ ಮೋಷನ್ ಪಾಸ್ ಮಾಡಬೇಕಾದ್ರೆ ಸೊ ಹೊರಗಡೆ ಬರುತ್ತೆ. So again it can recede back on its own ಅಂತಲೇ ಹೇಳ್ಬೋದು. ಸೊ ಅದು ಸ್ಟೇಜ್ 2 ಹೆಮೊರಾಯ್ಡ್ಸ್ ಅಥವಾ ಗ್ರೇಡ್ 2 ಹೆಮೊರಾಯ್ಡ್ಸಲ್ಲಿ ನೋಡುವಂಥದ್ದು. ಸೊ ಇನ್ನು ಸಮ್ಟೈಮ್ಸ್ ಅದು ತುಂಬ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಅವರು ನೆಗ್ಲೆಕ್ಟ್ ಮಾಡಿರ್ತಾರೆ ಆ್ಯಂಡ್ ಒನ್ ಸಿಂಗಲ್ ಔಟ್ ಗ್ರೋತ್ ಇದ್ದಿದ್ದು it can be multiple also. So multiple out growth ಇದ್ದಾಗ.
okay okay doctor, ಒಬ್ಬರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ ಮಾ. ನಮಸ್ತೆ.
ನಮಸ್ತೆ ಮೇಡಮ್.
ಹಾಂ ನಮಸ್ತೆ, ನಿಮ್ಮ ಹೆಸರು, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾವು ಬೆಳಗಾವಿಯಿಂದ ಕಾಲ್ ಮಾಡ್ತಾ ಇದ್ದೀವಿ.
ಓಕೆ, ಡಾಕ್ಟರ್ ಇದ್ದಾರೆ, ಮಾತಾಡಿ ಮಾ.
ಹಾಂ.
ನಮಸ್ತೆ ಅಮ್ಮ.
ಹಾಂ, ನಮಸ್ತೆ ಮೇಡಮ್.
ಹೇಳಿ, ನಿಮ್ಮ ಸಮಸ್ಯೆ ಹೇಳ್ಕೊಳ್ಳಿ ಮಾ.
ಅವರು ನಮ್ಮ ಅತ್ತೆಗೆ ಈಗ 75 ವಯಸ್ಸು.
ಓಕೆ.
ಅವ್ರದ್ದು ಮೊನ್ನೆ ಪೈಲ್ಸ್ ಆಪ್ರೇಷನ್ ಆಯಿತು. ಇನ್ನೂ ನೋವಿದೆ ಅಂತ ಇದ್ದಾರೆ. ಈಗ ಆಪ್ರೇಷನ್ ಆಗಿ ಈಗ ನಾಳೆ ಬುಧವಾರಕ್ಕೆ 8 ದಿನ ಆಗುತ್ತೆ ಅವ್ರಿಗೆ.
ಓಕೆ.
ಇನ್ನೂ ಸ್ವಲ್ಪ ಕಡಲೆಕಾಳು ಆಗತ್ತೆ, ಗಂಟು ಗಂಟು ಇದೆ ಅಂತ ಇದ್ದಾರೆ. ಅವ್ರಿಗೆ ಲೇಸರ್ ಟ್ರೀಟ್ಮೆಂಟ್ ಮಾಡಿಸಿದ್ವಿ.
ಓಕೆ.
ಅದೇನು ಕಡಿಮೆ ಆಗುತ್ತಾ ಏನು ಹೇಗೆ ಕೇಳೋಣ ಅಂತ ಫೋನ್ ಮಾಡಿದ್ದು.
ಓಕೆ, ನೋಡಿ, ಈಗ ಪೋಸ್ಟ್ ಸರ್ಜರಿ ಅಂತ ಹೇಳ್ತಿದ್ದೀರಾ. ಸೊ ಸರ್ಜರಿ ಆದಮೇಲೂ ಕೂಡ it can ರೆಕರ್ ಅಂತಲೇ ಹೇಳ್ಬೋದು. ಪೈಲ್ಸ್ ಆಗಿರ್ಬೋದು ಅಥವಾ ಫಿಶರ್ ಫಿಸ್ಟುಲಾ ಅಂತ. ಸೊ ಈಗ ಸರ್ಜರಿ ಆಗಿ 8 ಡೇಸ್ ಆಯಿತು ಅಂತ ಹೇಳ್ತಿದ್ದೀರಾ. ಸೊ ಮತ್ತೆ ಗಂಟು ಗಂಟಾಗೆ ಸಿಗ್ತಾ ಇದೆ ಅಥವಾ ಪೇಯ್ನ್ ಆಗ್ತಿದೆ, ಉರಿ ಆಗ್ತಿದೆ ಅಂತ ಹೇಳಿದಾಗ, ಸೊ ಮತ್ತೆ ಒಂದ್ಸರಿ ರೀಚೆಕ್ ಮಾಡಬೇಕಾಗತ್ತೆ, ಸೊ ಕ್ಲಿಯರ್ ಆಗಿದೆಯಾ ಇಲ್ವಾ ಅಂತ. ಸೊ ಆ್ಯಂಡ್ ಮತ್ತೆ ಮಲ್ಟಿಪಲ್ ಆಗಿ ನಿಮಗೆ ಸೊ ಅಗೇನ್ ರಿಪೀಟೆಡ್ ಆಗಿ ಬರ್ತಿದೆ ಅಂತ ಹೇಳಿದಾಗ, ಸೊ ಹೋಮಿಯೋಪತಿನಲ್ಲಿ ಕಾನ್ಸ್ಟಿಟ್ಯೂಷನಲ್ ಮೆಡಿಕೇಷನ್ಸ್ ಇರುತ್ತೆ. ಸೊ ಅಲಾಂಗ್ ವಿತ್ that ಅವ್ರಿಗೆ ಒಂದು ಪ್ರಾಪರ್ ಡಯಟ್ ಫಾಲೋ ಮಾಡಬೇಕಾಗತ್ತೆ. ಸಾಫ್ಟ್ ಡಯಟ್ ಇರ್ಬೋದು ಆ್ಯಂಡ್ ಸಿಟ್ಸ್ ಬಾತ್ ತೊಗೊಳ್ಳುವಂಥದ್ದು ಇರ್ಬೋದು, ಸೊ ಹೈಜಿನಿಕ್ ಕಂಡೀಷನ್ ಮೇಂಟೈನ್ ಮಾಡುವಂಥದ್ದು ಇರ್ಬೋದು. ಸೊ ಇದನ್ನೆಲ್ಲ ಒಂದು ಕಂಟಿನ್ಯೂ ಫಾಲೋ ಮಾಡಿ. ಸೊ ಕಮ್ಮಿ ಆಗ್ತಾ ಇಲ್ಲ, ಸೊ ಮತ್ತೆ ರೆಕರ್ ಆಗ್ತಿದೆ ಅಥವಾ ಪೇಯ್ನ್ ಆಗ್ತಿದೆ, ಉರಿ ಆಗ್ತಿದೆ, ಸೊ ಮತ್ತೆ ಅದೇ ಥರ ಉಳ್ಕೊಂಡಿದೆ ಅಂತ ಹೇಳಿದಾಗ, ಸೊ ಹೋಮಿಯೋಪತಿ ಟ್ರೀಟ್ಮೆಂಟ್ ಇರುತ್ತೆ. ಸೊ ಅಗೇನ್ ಎಷ್ಟು ದಿವಸಗಳ ಕಾಲ ಅವರು ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ ಆ್ಯಂಡ್ ಅವರ ಲೈಫ್ ಸ್ಟೈಲ್ ಚೇಂಜಸ್ ಯಾವ ರೀತಿ ಮಾಡ್ಕೊಳ್ಬೇಕು, ಸೊ ಆಫ್ಟರ್ ಎಕ್ಸಾಮಿನೇಷನ್ ಒಂದ್ಸರಿ ನಿಮಗೆ ತಿಳಿಸ್ಕೊಡುವಂಥದ್ದು. ಸೊ ಒಂದ್ಸರಿ ನೀವು ನಿಯರೆಸ್ಟ್ ಬ್ರ್ಯಾಂಚಿಗೆ ವಿಸಿಟ್ ಮಾಡಿ ಸೂಕ್ತ ಪರಿಹಾರವನ್ನು ತಿಳಿಸ್ಕೊಡ್ಬೋದು.
ಎಸ್, thank you ಮಾ ಕರೆ ಮಾಡಿದ್ದಕ್ಕೆ. ಎಸ್ ಡಾಕ್ಟರ್, ನೀವು ಡಿಫ್ರೆನ್ಸ್ ಬಗ್ಗೆ ಹೇಳ್ತಾ ಇದ್ರಿ, ಕಂಟಿನ್ಯೂ ಮಾಡಿ.
ಸೊ ಇನ್ನು ಸ್ಟೇಜ್ 4 ಹೆಮೊರಾಯ್ಡ್ಸಲ್ಲಿ ಸೊ ಹೆಚ್ಚಾಗಿ ಪ್ರೊಲ್ಯಾಪ್ಸ್ ಅಂತ ಹೇಳ್ಬೋದು. ಸೊ ಒಂದು ಸಿಂಗಲ್ ಇರ್ಬೋದು ಅಥವಾ ಮಲ್ಟಿಪಲ್ ಔಟ್ಗ್ರೋತ್ಸ್ ಇರುವಂಥದ್ದು. ಸೊ ಹೊರಗಡೆ ಬಂದಿರುತ್ತೆ. So again they have to mechanically push back with the fingers. So ಅದನ್ನು ಸ್ಟೇಜ್ 4 ಅಥವಾ ಗ್ರೇಡ್ 4 ಹೆಮೊರಾಯ್ಡ್ಸಲ್ಲಿ ನೋಡುವಂಥದ್ದು. ಸೊ ಇನ್ that case ಅವ್ರಿಗೆ ಕಂಪ್ಲೀಟ್ ಹೊರಗಡೆ ಇರೋದ್ರಿಂದ ತುಂಬಾ ಪೇನ್ಫುಲ್ ಮೋಷನ್ ಅಂತಲೇ ಹೇಳ್ಬೋದು ಆ್ಯಂಡ್ ಡಿಸ್ಕಂಫರ್ಟ್ ಇರುತ್ತೆ. So after passing the motion ತುಂಬ ಸಿವಿಯರ್ ಆಗಿ ಪೇಯ್ನ್ ಇರ್ಬೋದು ಆ್ಯಂಡ್ ಸಮ್ಟೈಮ್ಸ್ ಬ್ಲೀಡಿಂಗ್ ಕೂಡ ಆಗ್ಬೋದು. ಆ್ಯಂಡ್ ಕೆಲವರಲ್ಲಿ ಪೈಲ್ಸ್ ಆ್ಯಂಡ್ ಫಿಷರ್ಸ್ ಒಟ್ಟಿಗೆ ಕೂಡ ಕಾಣಿಸ್ಕೊಳ್ಬೋದು. ಸೊ ಫಿಷರ್ ಅಂತ ಹೇಳಿದಾಗ ಸೊ ನಥಿಂಗ್ ಬಟ್ ಕ್ರ್ಯಾಕ್ ಅಥವಾ ಟೇರ್ ಇನ್ ಏನಲ್ ರೀಜನ್ ಅಂತ ಹೇಳ್ತೀವಿ. ಸೊ ಯಾವಾಗ ಟೇರ್ ಆಗುತ್ತೋ, ಸೊ ಆಗ ಅವ್ರಿಗೆ ಮೋಷನ್ ಜೊತೆ ಬ್ಲಡ್ ಬರುವಂಥದ್ದಿದ್ದು, stool mix with a blood ಅಂತಲೇ ಹೇಳ್ತೀವಿ. ಸೊ ಅದು ಕಂಟಿನ್ಯೂ ಆಗ್ತಿದ್ದಾಗ ಸೊ they'll be tired ಅಥವಾ ಮೋಷನ್ ಪಾಸ್ ಆದಮೇಲೆ ತುಂಬಾ ಸುಸ್ತಾಗ್ತಾರೆ. ಸೊ ಅದ್ರ ಜೊತೆ ಬರ್ನಿಂಗ್ ಆಗುವಂಥದ್ದು ಆ್ಯಂಡ್ ಪೇಯ್ನ್ ಇರ್ಬೋದು, itching around the anal region ಇರ್ಬೋದು. ಸೊ ಇದೆಲ್ಲ ಒಂದು ಸಿಮ್ಟಮ್ಸ್ ಫಿಷರಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡುವಂಥದ್ದು. ಸೊ ಫಿಷರ್ ಹೆಚ್ಚಾಗಿ ನಾವು ಮಕ್ಕಳಲ್ಲಿ ಕೂಡ ನೋಡ್ಬೋದು, ಡ್ಯೂ ಟು ಸಿವಿಯರ್ ಕಾನ್ಸ್ಟಿಪೇಷನಿಂದ ಕಾಣಿಸ್ಕೊಳ್ಳುತ್ತೆ and sometimes it will be a physiological fissure, so it can heal on its own. ಇನ್ನು ಕೆಲವರಲ್ಲಿ ಮಲ್ಟಿಪಲ್ ಕಟ್ಸ್ ಆದಾಗ ಸಿವಿಯರ್ ಬರ್ನಿಂಗ್ ಇರುತ್ತೆ ಆ್ಯಂಡ್ ಪೇಯ್ನ್ ಇರ್ಬೋದು ಆ್ಯಂಡ್ ಡೇ ಟು day activities ಕೂಡ ಸೊ ಯಾವುದೇ ರೀತಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಡಿಸ್ಟರ್ಬೆನ್ಸ್ ಆಗುತ್ತೆ. ಸೊ ಫಿಷರಲ್ಲಿ ಅಗೇನ್ ಟೂ ಟೈಪ್ಸ್ನ ನೋಡ್ತೀವಿ. So acute anal fissure and chronic anal fissure ಅಂತ. ಸೊ ಅಕ್ಯೂಟ್ ಅಂತ ಹೇಳಿದಾಗ so all of a sudden ಕಾಣಿಸ್ಕೊಳ್ಳುವಂಥದ್ದು, like with some food, ಕೆಲವ್ರಿಗೆ ಮಸಾಲ ಇರ್ಬೋದು ಅಥವಾ ಸ್ಪೈಸಿ ಫುಡ್ ಐಟಮ್ಸ್ ಇರ್ಬೋದು, ಸೊ ಇನ್ನು ನಾನ್ ವೆಜ್ ಇಂಟೇಕ್ ಆಗಿರ್ಬೋದು ಅಥವಾ ಹಾರ್ಡ್ ಫುಡ್ ಐಟಮ್ಸ್ ಇರ್ಬೋದು, ವೀಟ್ ಪ್ರಾಡಕ್ಟ್ಸ್ ಇರ್ಬೋದು. ಸೊ ಆ ಥರ ಫುಡ್ ಐಟಮ್ಸ್ ತೊಗೊಂಡಾಗ ಸೊ ಆ ಟೈಮಲ್ಲಿ ಆಗುತ್ತೆ. So again with soft diet they will be normal. So ಆಗ ಟೈಮಲ್ಲಿ ಬರ್ನಿಂಗ್ ಆಗ್ಬೋದು ಅಥವಾ ಪೇಯ್ನ್ ಕಾಣಿಸ್ಕೊಳ್ಳುವಂಥದ್ದು with a normal diet shift ಆಗೋದ್ರಿಂದ ಸೊ ಅವ್ರಿಗೆ ಮತ್ತೆ ಕಾಣಿಸ್ಕೊಳ್ಳೋದಿಲ್ಲ. ಸೊ ಅಗೇನ್ ಆ ಥರ ಫುಡ್ ಐಟಮ್ಸ್ ತೊಗೊಂಡಾಗ ಕಾಣಿಸುತ್ತೆ. ಇದನ್ನು ಅಕ್ಯೂಟ್ ಅಂತ ಹೇಳ್ಬೋದು.
ಸೊ ಸಮ್ಟೈಮ್ಸ್ ಅವ್ರಿಗೆ ಅದು ರಿಪೀಟೆಡ್ ಆಗಿ ಆಗ್ತಿದೆ ಅಂತ ಹೇಳಿದಾಗ ಅದು ಕ್ರಾನಿಕ್ ಏನಲ್ ಫಿಶರ್ ಆಗಿ ಕೂಡ ಬರ್ಬೋದು. ಸೊ ಮಲ್ಟಿಪಲ್ ಕಟ್ಸ್ ಆಗಿರ್ಬೋದು. So every day after like passing the motion ಅಥವಾ while passing the stools, so ಅವ್ರಿಗೆ ಬ್ಲಡ್ ಮಿಕ್ಸ್ ಸ್ಟೂಲ್ಸ್ ಕಾಣಿಸುತ್ತೆ. ಸೊ ಅದು ಫಿಶರಲ್ಲಿ ನೋಡ್ಬೋದು. ಆ್ಯಂಟೀರಿಯರ್ ಇರ್ಬೋದು ಅಥವಾ ಪೋಸ್ಟೀರಿಯರ್ ಏನಲ್ ಫಿಶರ್ ಇರ್ಬೋದು. So depending upon the location ಅದನ್ನು ಡಿವೈಡ್ ಮಾಡುವಂಥದ್ದು. ಆ್ಯಂಡ್ ಇನ್ನು ಕೆಲವರಲ್ಲಿ ಇಂಟರ್ನಲ್ ಹೆಮರಾಯ್ಡ್ಸ್ ಇದ್ದಾಗಲೂ ಕೂಡ ಸೊ ಅವ್ರಿಗೆ ಹೊರಗಡೆ ಯಾವುದೇ ರೀತಿ ಬಲ್ಜಿಂಗ್ ಕಾಣೋದಿಲ್ಲ. ಸೊ ಬದಲಾಗಿ ಆಫ್ಟರ್ ಪಾಸಿಂಗ್ the stools ಕಂಪ್ಲೀಟಾಗಿ ದೆಲ್ ಬಿ ಬ್ಲೈಂಡ್ ಬ್ಲೀಡಿಂಗ್ ಆಗಿ ಕಾಣಿಸ್ತಾ ಇರುತ್ತೆ. ಸೊ ಇದನ್ನು like we need to evaluate ಯಾವ ಕಾರಣಕ್ಕೆ ಅವ್ರಿಗೆ ಬರ್ತಿದೆ ಈ ಸಮಸ್ಯೆ. So they'll be suffering from intestinal disorder. So underlying ಏನಾದ್ರು ಪಾಥೊಲಾಜಿಕಲ್ ಕಂಡೀಷನ್ಸ್ ಏನಾದರೂ ಇದೆಯಾ, ಕ್ರಾನ್ಸ್ ಡಿಸೀಸ್ ಇರ್ಬೋದು, ಸೊ ಅಥವಾ ಅಲ್ಸರೇಟಿವ್ ಕೊಲೈಟಿಸ್ ಇರ್ಬೋದು, ಇನ್ನು ಇಂಟೆಸ್ಟೈನಲ್ ಡಿಸಾರ್ಡರ್ಸ್ ಇರ್ಬೋದು. ಸೊ ಅದರಿಂದ ಏನಾದರೂ ಸಫರ್ ಆಗ್ತಿದ್ದಾರಾ, ಸೊ ಅದನ್ನು ರೂಲ್ ಔಟ್ ಮಾಡೋದಕ್ಕೆ ಸೊ ಕೆಲವು ಇನ್ವೆಸ್ಟಿಗೇಷನ್ಸ್ ಇರುತ್ತೆ. So we need to follow that ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಫಿಸ್ಟುಲಾ ಸಮಸ್ಯೆ ಬಗ್ಗೆ ಹೇಳೋದಾದರೆ?
ಸೊ ಈಗ ಪೈಲ್ಸ್ ಅಥವಾ ಫಿಶರ್ ಇರ್ಬೋದು. ಆ್ಯಂಡ್ ಸೊ ಫಿಸ್ಟುಲಾ ಅಂತ ಹೇಳಿದಾಗ ಸೊ ಅವರಿಗೆ ಪಸ್ ಡಿಸ್ಚಾರ್ಜ್ ಇರುತ್ತೆ. ಸೊ ಅಲಾಂಗ್ ವಿತ್ that ಅವ್ರಿಗೆ ಕಾನ್ಸ್ಟಿಪೇಷನ್ ಆಗುವಂಥದ್ದು ಆ್ಯಂಡ್ ಪೇನ್ಫುಲ್ ಡೆಫಿಕೇಷನ್ ಜೊತೆ ಸೊ ಫೀವರ್ ರಿಪೀಟೆಡ್ ಆಗಿ ಬರ್ಬೋದು ಅಥವಾ ಪಸ್ ಕಲೆಕ್ಷನ್ ಇರುತ್ತೆ. So there will be connection between outside the anal region, ಅಂದರೆ ಒಂದು ಇನ್ಸೈಡ್ಗೆ ಟ್ರ್ಯಾಕ್ಟ್ ಫಾರ್ಮೇಷನ್ ಆಗಿರುತ್ತೆ. So it can be multiple tract also. So ಅವ್ರಿಗೆ ಪಸ್ ಫಾರ್ಮೇಷನ್ ಇದ್ದಾಗ ಸೊ ಅಲಾಂಗ್ ವಿತ್ ಲೈಕ್ ಅವ್ರಿಗೆ ಡೆಫಿಕೇಷನ್ಗೆ ಪೇನ್ಫುಲ್ ಆಗಿರುವಂಥದ್ದು ಇರ್ಬೋದು ಅಥವಾ ಸಿಸ್ಟಮಿಕ್ ಸಿಮ್ಟಮ್ಸ್ ಕೂಡ ಕಾಣಿಸ್ಕೊಳ್ಳುತ್ತೆ. ಸೊ ಫೀವರ್ ರಿಪೀಟೆಡ್ ಆಗಿ ಬರ್ಬೋದು ಆ್ಯಂಡ್ ಹಾಸ್ಪಿಟಲೈಸೇಷನ್ ಕೂಡ ಆಗ್ತಾ ಇರುತ್ತೆ. ಸೊ ಒನ್ಸ್ ಫಿಸ್ಟುಲಾ ಬಂದಾಗ ಸೊ ಅವರು ಆ ಟೈಮಲ್ಲಿ ಎಗೈನ್ ಸರ್ಜರಿ ಮಾಡ್ಕೊಂಡಿರ್ಬೋದು. ಸೊ ಮತ್ತೆ ಮತ್ತೆ ರೆಕರ್ ಆಗಿ ಪಸ್ ಕಲೆಕ್ಷನ್ಸ್ ಕೂಡ ಆಗ್ತಿದ್ದಾಗ so that can lead to complication. So anorectal fistula ಅಂತ ಹೇಳಿದಾಗ so it can recur again and again. So if it is untreated ಅಥವಾ ಕೆಲವರು ಆ ತಕ್ಷಣಕ್ಕೆ ಸರ್ಜರಿ ಅಂತ ಮಾಡಿಸ್ಕೊಳ್ತಾರೆ. ಸೊ ಎಗೇನ್ ಮತ್ತೆ one more episode of constipation ಇರ್ಬೋದು ಅಥವಾ ಸೊ ಎಗೇನ್ ಇನ್ಫೆಕ್ಟೆಡ್ ಆದಾಗ ಅದರಲ್ಲೂ if they are suffering from diabetic ಅಥವಾ hyper tension like metabolic disorders ಇದ್ದಾಗ possibility of recurrence is more ಅಂತಲೇ ಹೇಳ್ಬೋದು.
ಇನ್ನು ವೀಕ್ಷಕರೇ, ನೀವು ಕೂಡ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ TV screen ಮೇಲೆ ಲಭ್ಯ ಇರುವಂಥ ನಂಬರ್ಸ್ಗೆ ಕಾಲ್ ಮಾಡಿ ಡಾಕ್ಟರ್ ಜೊತೆ ಲೈವ್ನಲ್ಲಿ ಮಾತಾಡಿ. ಎಸ್ ಡಾಕ್ಟರ್, ಇನ್ನು ಈ IBS ಸಮಸ್ಯೆಗೂ ಜೊತೆಗೆ ಈ ಮೂಲವ್ಯಾಧಿ ಸಮಸ್ಯೆಗೂ ಏನಾದರೂ ಲಿಂಕ್ ಇದೆಯಾ ಅಂತ ನೋಡೋದಾದರೆ?
ಸೊ ಹಲವಾರು ಕಾರಣಗಳಿರುತ್ತೆ, ಲೈಕ್ ಸಮಸ್ಯೆ ಪೈಲ್ಸ್ ಇರ್ಬೋದು ಅಥವಾ ಫಿಶರ್ ಫಿಸ್ಟುಲಾ ಬರೋದಕ್ಕೆ. ಸೊ ಅದರಲ್ಲಿ ಪ್ರಮುಖ ಕಾರಣ ಅಂತ ನೋಡಿದಾಗ ಅದು ಎಸ್ಪೆಷಲಿ ಫಿಶರ್ ಸಮಸ್ಯೆ ಅಂತ ಬಂದಾಗ ಸೊ ಹೆಚ್ಚಾಗಿ IBS ಸಮಸ್ಯೆಯಿಂದ ಸಫರ್ ಆಗ್ತಿರ್ತಾರೆ. ಸೊ ನಾ ಇರಿಟಬಲ್ ಬೋವಲ್ ಸಿಂಡ್ರೋಮ್ ಅಥವಾ ಇರಿಟಬಲ್ ಬೋವಲ್ ಡಿಸೀಸ್ ಅಂತ ಹೇಳಿದಾಗ so which is a brain gut disorder ಅಂತಲೇ ಹೇಳ್ಬೋದು.
So there will be unsatisfactory passing of stools. ಅವರು ಪದೇ ಪದೇ ವಾಶ್ರೂಮ್ಗೆ ಹೋಗ್ತಾ ಇರ್ತಾರೆ. ಸೊ ರಿಪೀಟೆಡ್ ಆಗಿ ಯೂಸ್ ಮಾಡ್ತಾರೆ. ಸೊ ಅವ್ರಿಗೆ ಲೈಕ್ ಬ್ರೈನ್ ಗಟ್ ಡಿಸಾರ್ಡರ್ ಅಂತ ಹೇಳಿದಾಗ, so psychologically they'll not be satisfied. So anxiety ಡಿಸಾರ್ಡರ್ಸಿಂದ ಕೂಡ ಈ ಥರ ಸಮಸ್ಯೆ ಬರ್ಬೋದು. ಆ್ಯಂಡ್ ಇನ್ನು ಕೆಲವ್ರಿಗೆ ಫ್ಯಾಮಿಲಿ ಹಿಸ್ಟ್ರಿ ಇದ್ದಾಗ it can trigger over ಅಂತಲೇ ಹೇಳ್ಬೋದು. ಸೊ IBS ಅಲ್ಲಿ ಅಗೇನ್ there are three ಟೈಪ್ಸ್ನ ನಾವು ನೋಡ್ತೀವಿ. ಸೊ ಒನ್ is constipation, ಅವ್ರಿಗೆ ಕಂಟಿನ್ಯೂ ಆಗಿರುತ್ತೆ. ಸೊ ಮತ್ತೆ ಆಲ್ಟರ್ನೇಟ್ ಆಗಿ ಕಾನ್ಸ್ಟಿಪೇಷನ್ನೇ ಆಗುವಂಥದ್ದು. ಸೊ ಸ್ಟೂಲ್ಸ್ ಕ್ಲಿಯರ್ ಆಗೋದಿಲ್ಲ. ಸೊ ಪದೇ ಪದೇ ಅವರು ಲೈಕ್ ವಾಶ್ರೂಮ್ಸ್ ಯೂಸ್ ಮಾಡ್ತಿರ್ತಾರೆ. ಸೊ ಇದರಿಂದ ಏನೋರೆಕ್ಟಲ್ ಇಂಜುರಿ ಆಗುವಂಥದ್ದು and it can lead to fissure ಅಥವಾ ಪೈಲ್ಸ್ ಆಸ್ ವೆಲ್ ಅಂತ ಹೇಳ್ಬೋದು. ಸೊ ಇನ್ನು ಅದರ್ ಟೈಪ್ ಆಫ್ IBS ಅಲ್ಲಿ there will be continue dysentery ಅಂತಲೇ ಹೇಳ್ಬೋದು. ಸೊ ಅವ್ರಿಗೆ ಲೂಸ್ ಸ್ಟೂಲ್ಸ್ ಕಂಟಿನ್ಯೂ ಆಗುವಂಥದ್ದು. ಸೊ ಇದರಿಂದ ಬರ್ನಿಂಗ್ ಆಗುವಂಥದ್ದು ಅಥವಾ ಆ ಜಾಗದಲ್ಲಿ ಇಂಜುರಿ ಆಗುತ್ತೆ ಆ್ಯಂಡ್ ಸಿವಿಯರ್ ಪೇನ್ಫುಲ್ ಮೋಷನ್ಸ್ ಅಂತಲೇ ಹೇಳ್ಬೋದು. ವೈಲ್ ಡೆಫಿಕೇಟಿಂಗ್ ತುಂಬಾ ಅವರು ಡಿಫಿಕಲ್ಟಿ ಫೇಸ್ ಮಾಡ್ತಿರ್ತಾರೆ. ಸೊ ಉರಿ ಆಗುವಂಥದ್ದು ಇರ್ಬೋದು ಅಥವಾ ಸೊ ಇನ್ನು ಕೆಲವ್ರಿಗೆ pain may last for whole day. So day to day activities ಕೂಡ ಗಮನ ಕೊಡೋಕ್ಕಾಗೋದಿಲ್ಲ. ಆ್ಯಂಡ್ ಸೊ ಇದರಿಂದ ಅವರ ವರ್ಕ್ ಸ್ಟೈಲ್ ಕೂಡ ಲೈಕ್ ಇಂಬ್ಯಾಲೆನ್ಸ್ ಆಗುವಂಥದ್ದು. ಸೊ ಅಥವಾ ಎಲ್ಲರೂ ಟ್ರಾವೆಲ್ ಮಾಡಬೇಕಾದ್ರೆ ತುಂಬಾ ಅವರು ಥಿಂಕ್ ಮಾಡ್ತಾರೆ, because repeatedly washroom use ಮಾಡಬೇಕಾಗತ್ತೆ. ಸೊ ಮೆಂಟಲಿ ಕೂಡ ಅದು ಅಫೆಕ್ಟ್ ಆಗುತ್ತೆ. So in sometimes constipation alternate with a diarrhoea ಅಂತ ಹೇಳ್ತೀವಿ. ಸೊ ಅದರ್ ಟೈಪಲ್ಲಿ ನೋಡುವಂಥದ್ದು ಸಿವಿಯರ್ ಪೇನ್ ಅಬ್ಡಮನ್ ಬರುತ್ತೆ. ಸೊ ಲಾರ್ಜ್ ಇಂಟೆಸ್ಟೈನ್ ಇನ್ವಾಲ್ವ್ಮೆಂಟ್ ಇದ್ದಾಗ ಸ್ಪ್ಯಾಸ್ಮೋಡಿಕ್ ಪೇನ್ ಅಂತಲೇ ಹೇಳ್ಬೋದು. ಹೊಟ್ಟೆ ನೋವು ತುಂಬ ಸಡನ್ನಾಗಿ ಕಾಣಿಸ್ಕೊಳ್ಳುತ್ತೆ. So along with that either constipation ಆಗುವಂಥದ್ದು ಅಥವಾ ಡಯರಿಯಾ ಆಗುವಂಥದ್ದು. ಸೊ ಈ ಥರ ಕಂಟಿನ್ಯೂ IBS ಅಲ್ಲಿ ನೋಡ್ಬೋದು. ಸೊ ಯಾವಾಗ IBS like prolong ಆಗುವಂಥದ್ದು ಅಥವಾ ರಿಪೀಟೆಡ್ ಆಗಿ ಅವ್ರಿಗೆ ಪ್ರಾಬ್ಲಮ್ ಫೇಸ್ ಮಾಡ್ತಿರ್ತಾರೆ, and that can lead to more of piles ಅಥವಾ ಫಿಷರ್ಸ್ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥದ್ದು.
ಓಕೆ ಡಾಕ್ಟರ್, ಇನ್ನು ಇತ್ತೀಚಿನ ದಿನಗಳಲ್ಲಿ ಈ ಸಮಸ್ಯೆಗಳು ಯಾವ ಏಜ್ ಗ್ರೂಪ್ನವರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ ಅಂತ?
ಸೊ ಇನ್ನು ಏಜ್ ಗ್ರೂಪ್ ಅಂತ ನೋಡಿದಾಗ, ಸೊ ಎಲ್ಡರ್ಲಿ ಏಜ್ ಗ್ರೂಪಲ್ಲಿ ಕೂಡ ನೋಡ್ತೀವಿ. And due to more usage of medications ಇರ್ಬೋದು, ಆ್ಯಂಡ್ ಡ್ರಗ್ ಇಂಡ್ಯೂಸ್ಡ್ ಗ್ಯಾಸ್ಟ್ರೈಟಿಸ್ ಇರ್ಬೋದು, ಆ್ಯಂಡ್ ಮಲ್ಟಿಪಲ್ ಮೆಡಿಕೇಷನ್ಸ್ ಯೂಸ್ ಮಾಡಿದಾಗ ಅವ್ರಿಗೆ ಸಿವಿಯರ್ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ಸೊ that can trigger ಅಥವಾ ಅವ್ರಿಗೆ ಇಂಟೆಸ್ಟೈನಲ್ ಡಿಸಾರ್ಡರ್ಸ್ಗೆ ಲೀಡ್ ಮಾಡುವಂಥದ್ದು. So most of the old age people will be suffering from constipation ಅಂತಲೇ ಹೇಳ್ಬೋದು. ಸೊ ಮಲಬದ್ಧತೆ ಅವ್ರಿಗೆ ಹೆಚ್ಚಾಗ್ತಾ ಇರುತ್ತೆ. ಸೊ ಅದಕ್ಕೆ ಹಲವಾರು ಒಂದು ಸ್ಟೂಲ್ ಸಾಫ್ಟ್ನರ್ ಅಥವಾ ಮೆಡಿಕೇಷನ್ಸ್ನ ತೊಗೊಳ್ತಿರ್ತಾರೆ, ಅಥವಾ ಕೆಲವರು ಮನೆ ಮದ್ದನ್ನು ಮಾಡುವಂಥದ್ದು ಕೂಡ ಹೆಚ್ಚು. ಸೊ ಯಾವಾಗ ಅದು ಕಮ್ಮಿ ಆಗ್ತಿರೋದಿಲ್ಲ, ಸೊ ಮಲ್ಟಿಪಲ್ ಪ್ರಾಬ್ಲಮ್ ಶುರು ಆಗುತ್ತೋ, ಸೊ ಆಗ ಅವರು ವೈದ್ಯರ ಬಳಿ ಮೀಟ್ ಮಾಡುವಂಥದ್ದು. ಸೊ ಇನ್ಸ್ಟೆಡ್ ಆಫ್ that ಅವ್ರಿಗೆ ಅರ್ಲಿಯಾಗಿ ಸಿಮ್ಟಮ್ಸ್ ಕಾಣಿಸ್ತಿದೆ, so constipation is a prime symptom ಅಂತಲೇ ಹೇಳ್ಬೋದು. ಸೊ ಗ್ಯಾಸ್ಟ್ರೈಟಿಸ್ ಆಗ್ತಿದೆ ಅಥವಾ ಅವ್ರಿಗೆ ಬರ್ನಿಂಗ್ ಸೆನ್ಸೇಷನ್ ಇನ್ the chest ಇರ್ಬೋದು, ಅಥವಾ ಹೊಟ್ಟೆ ಉಬ್ಬರ ಆಗುವಂಥದ್ದು ಇಮಿಡಿಯೇಟ್ಲಿ ಆಫ್ಟರ್ the food, ಅಥವಾ ಇನ್ನು ಕೆಲವರಲ್ಲಿ ಅನ್ಟೈಮ್ಲಿ ಫುಡ್ ಹ್ಯಾಬಿಟ್ಸ್, ಸೊ ಇದೆಲ್ಲ ಅದು ಟ್ರಿಗರ್ ಆಗ್ತಾ ಹೋಗುವಂಥದ್ದು. ಸೊ ಆ ಸ್ಟೇಜಸಲ್ಲಿ ಅವರು ಟ್ರೀಟ್ಮೆಂಟ್ ತೊಗೊಳೋದಕ್ಕೆ ಶುರು ಮಾಡಿದ್ದೇ ಆದಲ್ಲಿ further like engorgement of rectals veins ಅಥವಾ ಪೈಲ್ಸ್ನ ಪ್ರಿವೆಂಟ್ ಮಾಡ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಗಳಿಗೆ ಹೋಮಿಯೋ ಕೇರ್ನಲ್ಲಿ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ, ಆ ಪ್ರೊಸೀಜರ್ ಬಗ್ಗೆ?
ಸೊ ಲೈಕ್ ಅವ್ರಿಗೆ ಎಷ್ಟು ದಿವಸಗಳಿಂದ ಇದೆ ಅಂತ ನೋಡಬೇಕಾಗತ್ತೆ and what is the cause ಅಂತ. ಸೊ ಎಸ್ಪೆಷಲಿ ನವಡೇಸ್ ನಾವು ತುಂಬ ಯಂಗೇಜಲ್ಲಿ ಕೂಡ ನೋಡ್ತಾ ಇದ್ದೀವಿ ಆ್ಯಂಡ್ ಮಕ್ಕಳಲ್ಲಿ ಕೂಡ ನೋಡ್ತಾ ಇರ್ತೀವಿ. So diet is the main cause ಅಂತಲೇ ಹೇಳ್ಬೋದು. ಸೊ ಅವರ ಒಂದು ಡಯಟಲ್ಲಿ ಯಾವಾಗ ನಾರಿನಂಶ ಇರೋದಿಲ್ಲ, ಸ್ಟೂಲ್ಸಲ್ಲಿ ಬಲ್ಕ್ ಫಾರ್ಮೇಷನ್ ಆಗೋದಿಲ್ಲ, ಸೊ ಆಗ constipation is a prime symptom ಅಂತ. ಸೊ ಹಾಗಾಗಿ ಅವ್ರಿಗೆ ವೆಜಿಟೇಬಲ್ಸ್ ಹೆಚ್ಚಾಗಿ ಕೊಡಬೇಕಾಗತ್ತೆ. ಆ್ಯಂಡ್ ಮಕ್ಕಳಲ್ಲಿ ಎಸ್ಪೆಷಲಿ ಅಟ್ರಾಕ್ಟಿವ್ ಆಗಿ ವೆಜಿಟೇಬಲ್ ಸೂಪ್ಸ್ ಇರ್ಬೋದು ಅಥವಾ ಸೊ ವೆಜಿಟೇಬಲ್ಸ್ ಕೊಡೋದ್ರಿಂದ ಈ ಪ್ರಾಬ್ಲಮ್ಸ್ ಅವಾಯ್ಡ್ ಆಗುವಂಥದ್ದು. And toilet training is also very important. So ಎಷ್ಟೊಂದು ಜನ ಮಕ್ಕಳಲ್ಲಿ ಟಾಯ್ಲೆಟ್ ಟ್ರೈನಿಂಗ್ ಇರೋದಿಲ್ಲ, ಸೊ ಕಾನ್ಸ್ಟಿಪೇಷನ್ ಆಗ್ತಾ ಇರುತ್ತೆ. ಮೋರ್ ದೆನ್ 3 ಡೇಸ್ ಅಥವಾ 4 ಡೇಸ್ ಮೋಷನ್ ಪಾಸ್ ಮಾಡೋ ಅಭ್ಯಾಸ ಆಗಿರುತ್ತೆ. ಸೊ ಅವರಲ್ಲಿ ಹೆಚ್ಚಾಗಿ ಫಿಶರ್ ಸಮಸ್ಯೆನ ನೋಡ್ತೀವಿ. ಸೊ ಯಾವಾಗ ಅದು ಕಂಟಿನ್ಯೂ ಆಗುತ್ತೋ, so that can lead to piles problem ಕೂಡ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಅವರು ಅರ್ಲಿ ಸ್ಟೇಜಸಲ್ಲೇ ನೋಟ್ ಮಾಡಿ ಲೈಕ್ ಪ್ರಿವೆಂಟಿವ್ ಮೆಷರ್ಸ್ನ ತೊಗೊಳ್ಬೇಕಾಗತ್ತೆ. ಆ್ಯಂಡ್ if needed ಕೆಲವ್ರಿಗೆ ಕೊಲೊನೋಸ್ಕೋಪಿ ಅಂತ ಹೇಳ್ತೀವಿ. ತುಂಬ ದಿವಸಗಳಿಂದ ಪ್ರಾಬ್ಲಮ್ ಇದೆ, ಲೈಕ್ ಗ್ಯಾಸ್ಟ್ರೈಟಿಸ್ ಇರ್ಬೋದು, along with that appetite loss ಆಗ್ಬೋದು, ಅಥವಾ ಸಡನ್ನಾಗಿ ವೆಯ್ಟ್ ಲಾಸ್ ಆಗ್ತಿದ್ದಾರೆ, ಸೊ ಫುಡ್ ಕೂಡ ಕರೆಕ್ಟಾಗಿ ತೊಗೊಳಕ್ಕಾಗ್ತಿರೋದಿಲ್ಲ because of Fisher ಇರ್ಬೋದು ಅಥವಾ ಪೈಲ್ಸ್ ಇರ್ಬೋದು. ಕೆಲವರು ಪೇಯ್ನ್ ಆಗುತ್ತೆ ಅನ್ನೋ ಭಯದಲ್ಲಿ ಕೆಲವು ಫುಡ್ ಐಟಮ್ಸ್ನ ಅವಾಯ್ಡ್ ಮಾಡ್ತಾ ಬರ್ತಾರೆ. ಸೊ ಆ ಥರ ಇದ್ದಾಗ if needed colonoscopy ಮಾಡಿಸ್ಕೊಳ್ಳುವಂಥದ್ದು ಅಥವಾ ಅಪ್ಪರ್ GI endoscopy ಮಾಡಿಸುವಂಥದ್ದು. So problem ಏನಿದೆ ಅಂತ ರೂಲ್ ಔಟ್ ಆಗುತ್ತೆ. ಸೊ ತದನಂತರ ಹೋಮಿಯೋಪತಿಕ್ ಟ್ರೀಟ್ಮೆಂಟ್ನ ಶುರು ಮಾಡ್ಬೋದು. ಕಾನ್ಸ್ಟಿಟ್ಯೂಷನಲ್ ಮೆಡಿಕೇಷನ್ಸ್ ಅಂತ ಹೇಳ್ತೀವಿ. So after complete case taking, case analysation ಆದಮೇಲೆ ಸೊ ಅವ್ರಿಗೆ ಎಷ್ಟು ದಿವಸಗಳ ಕಾಲ ಟ್ರೀಟ್ಮೆಂಟ್ ಬೇಕಾಗತ್ತೆ, ಸೊ ಆ್ಯಂಡ್ ಅವರ ಲೈಫ್ ಸ್ಟೈಲ್ ಚೇಂಜಸ್ ಯಾವ ರೀತಿ ಮಾಡ್ಕೊಳ್ಬೇಕು, ಸೊ ಅದನ್ನು ಅಡ್ವೈಸ್ ಮಾಡ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಗಳು, ಈ ಮೂಲವ್ಯಾಧಿ ಕಾಡಬಾರ್ದು ಅಂದರೆ ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು ಅಂತ?
ಸೊ ಹೆಚ್ಚಾಗಿ ಡಯಟ್ ಆ್ಯಂಡ್ ಲೈಫ್ ಸ್ಟೈಲ್, ಅದರಲ್ಲೂ ಪೈಲ್ಸ್, ಫಿಶರ್, ಫಿಸ್ಟುಲಾ ಅಂತ ಇದ್ದಾಗ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬ್ಯಾಲೆನ್ಸ್ ಡಯಟ್ ಅಂತ ಹೇಳ್ತೀವಿ. So along with hydration is very important. At least 8 to 10 glasses of water per day important ಆಗುತ್ತೆ. So and more of junk food ಇರ್ಬೋದು ಅಥವಾ ಪ್ರೊಸೆಸ್ಡ್ ಫುಡ್ ಐಟಮ್ಸ್ ಇರ್ಬೋದು, ರೆಡಿಮೇಡ್ ಫುಡ್ಸ್ ಇರ್ಬೋದು, ಎಸ್ಪೆಷಲಿ ಮೈದಾ ಅಥವಾ ಬೇಕ್ರಿ ಸ್ಟಾರ್ಚ್ ಬೇಸ್ಡ್ ಫುಡ್ಡಿಂದ ಹೆಚ್ಚಾಗಿ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಉಂಟಾಗುವಂಥದ್ದು. ಸೊ ಹಾಗಾಗಿ ಆ ಥರ ಫುಡ್ ಪ್ರಾಡಕ್ಟ್ಸ್ನ ಅವಾಯ್ಡ್ ಮಾಡ್ಬೋದು. ಆ್ಯಂಡ್ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಇರ್ಬೋದು, ಸೊಪ್ಪು ತರಕಾರಿಗಳನ್ನ ಹೆಚ್ಚಾಗಿ ಸೇವಿಸುವಂಥದ್ದು ವಿತ್ ಹೈಡ್ರೇಷನ್ ಒಂದು ಪ್ರಾಪರಾಗಿ ಫಾಲೋ ಮಾಡಬೇಕಾಗತ್ತೆ. ಆ್ಯಂಡ್ ಫಿಸಿಕಲ್ ಆ್ಯಕ್ಟಿವಿಟಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, because sedentary life style ಇದ್ದಾಗ ಅವರ ಒಂದು ದೇಹದ ತೂಕ ಜಾಸ್ತಿ ಆಗುವಂಥದ್ದು. ಸೊ ಅದರಿಂದ ಅದರ್ ಹಾರ್ಮೋನಲ್ ಚೇಂಜಸ್ ಕೂಡ ಶುರು ಆಗ್ಬೋದು and so that can lead to constipation ಅಥವಾ ಗ್ಯಾಸ್ಟ್ರೈಟಿಸ್ ಆಸ್ ವೆಲ್. ಸೊ ಹಾಗಾಗಿ 45 minutes to 1 hour per day physical activity ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಅದನ್ನು ಅವಾಯ್ಡ್ ಮಾಡ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಮೂಲವ್ಯಾಧಿ ಸಮಸ್ಯೆಯನ್ನು ಕಂಪ್ಲೀಟಾಗಿ ಕ್ಯೂರ್ ಮಾಡಬಹುದಾ ಅಂತ?
ಸೊ ಈಗ ಮೋಸ್ಟ್ ಆಫ್ the ಕೇಸಸಲ್ಲಿ ನಾವು ನೋಡಿದಾಗ, ಇವನ್ ಕ್ಲಿನಿಕಲಿ ಪೇಷಂಟ್ಸ್ ಬಂದಾಗ, ಸೊ ಕೆಲವರು ಆಲ್ರೆಡಿ ಸರ್ಜರಿಗೆ ಹೋಗಿರ್ತಾರೆ ಆ್ಯಂಡ್ 2-3 ಟೈಮ್ಸ್ ಸರ್ಜರಿ ಆಗಿದ್ರೂ ಕೂಡ ಸೊ ರೆಕರೆನ್ಸಿ ಆಗೇ ಇರುತ್ತೆ, because root cause ಅಲ್ಲೇ ಇರೋದ್ರಿಂದ.
ಸೊ ಅವರಿಗೆ ಮತ್ತೆ ಮತ್ತೆ ರೆಕರ್ ಆಗೋ ಪಾಸಿಬಿಲಿಟೀಸ್ ಕೂಡ ಹೆಚ್ಚಾಗಿರುತ್ತೆ. So first we need to rule out the cause, ಅವ್ರಿಗೆ ಯಾವ ಕಾರಣದಿಂದ ಬರ್ತಿದೆ ಅಂತ ಹೇಳಿ. ಸೊ ವೆದರ್ ಡ್ಯೂ ಟು life ಸ್ಟೈಲಿಂದ ಬರ್ತಿರುವಂಥದ್ದು ಅಥವಾ underlying pathological conditions like Crohn's disease ಇರ್ಬೋದು ಅಥವಾ ಅಲ್ಸರೇಟಿವ್ ಕೊಲೈಟಿಸ್ ಇರ್ಬೋದು, ಆ್ಯಂಡ್ ಸಮ್ಟೈಮ್ಸ್ IBS ಇದ್ದರೂ ಕೂಡ ಸೊ ರಿಪೀಟೆಡ್ ಆಗಿ ಈ ಥರ ಏನೋ ರೆಕ್ಟಲ್ ಡಿಸಾರ್ಡರ್ಸ್ ಕಾಣಿಸ್ತಾ ಇರುತ್ತೆ. So after that, so we need to give ಹೋಮಿಯೋಪತಿನಲ್ಲಿ constitutional medications ಅಂತ ಹೇಳ್ತೀವಿ. ಸೊ ಫರ್ದರ್ ರೆಕರೆನ್ಸಿನ ಕೂಡ ಅವಾಯ್ಡ್ ಮಾಡ್ಬೋದು. ಸೊ ಇನ್ನು ಕೆಲವರಲ್ಲಿ ರೆಕರೆನ್ಸಿ ಪದೇ ಪದೇ ಆಗ್ತಿದೆ, so along with that metabolic ಡಿಸಾರ್ಡರ್ಸಿಂದ suffer ಆಗ್ತಿದ್ದಾರೆ, ಡಯಾಬಿಟಿಕ್ ಇರ್ಬೋದು ಅಥವಾ ಥೈರಾಯ್ಡ್, ಹೈಪರ್ ಟೆನ್ಷನ್ ಇರ್ಬೋದು. ಸೊ ಅಂಥವರಲ್ಲಿ ಮತ್ತೆ ಮತ್ತೆ ರೆಕರ್ ಆಗೋ ಪಾಸಿಬಿಲಿಟೀಸ್ ಕೂಡ ಹೆಚ್ಚಾಗಿ ಇರುತ್ತೆ. So in that conditions we need to see ಅವರ ಒಂದು ಶುಗರ್ ಲೆವೆಲ್ಸ್ ಕಂಟ್ರೋಲ್ ಇದೆಯಾ, ಸೊ ಅಥವಾ ಡ್ಯೂ ಟು ಹೈಪೋಥೈರಾಯ್ಡಿಸಮ್ ಅವ್ರಿಗೆ ಕಾನ್ಸ್ಟಿಪೇಷನ್ ಆಗ್ತಿರುವಂಥದ್ದು. ಸೊ ಇನ್ನು ಕೆಲವ್ರಿಗೆ ಹೈಪರ್ ಥೈರಾಯ್ಡಿಸಮಲ್ಲಿ ರಿಪೀಟೆಡ್ ಆಗಿ ಲೂಸ್ ಸ್ಟೂಲ್ಸ್ ಆಗುತ್ತೆ. ಸೊ ಆಗ ಕೆಲವು ಟೆಸ್ಟ್ ಕೂಡ ಮಾಡಿಸ್ಬೇಕಾಗತ್ತೆ. ಸೊ ಅಂಡರ್ಲೈಯಿಂಗ್ ಡಿಸಾರ್ಡರ್ಸಿಂದ ಸಫರ್ ಆಗ್ತಿರೋದಾ ಅಥವಾ ಕೋಮಾರ್ಬಿಡಿಟೀಸಿಂದ ಆಗ್ತಿದೆಯಾ ಅಂತ ಹೇಳಿ. ಸೊ ಹೋಮಿಯೋಪತಿನಲ್ಲಿ ಸೊ it depends. So ಕೆಲವ್ರಿಗೆ ಫ್ಯೂ ಮಂತ್ಸ್ ಬೇಕಾಗುತ್ತೆ, ಇನ್ನು ಕೆಲವ್ರಿಗೆ long term treatment is also advisable ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಗೆ ಸರಿಯಾದ ಸಮಯದಲ್ಲಿ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂದರೆ, ಯಾಕೆಂದರೆ ಬಹಳಷ್ಟು ಜನ ಮುಜುಗರ ಪಡ್ತಾರೆ ಡಾಕ್ಟರ್ ಹತ್ರ ಹೋಗೋದಕ್ಕೆ, ಸೊ ಏನೆಲ್ಲ ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂತ?
ಸೊ ಇನ್ನು ಕಾಂಪ್ಲಿಕೇಶನ್ಸ್ ಅಂತ ಬಂದಾಗ, ಸೊ ಲೈಕ್ ಪೈಲ್ಸ್ ಗ್ರೇಡ್ 1 ಇರೋದು ಗ್ರೇಡ್ 2 ಆಗ್ಬೋದು ಅಥವಾ ಮಲ್ಟಿಪಲ್ ಆಗ್ಬೋದು. ಸೊ ಇನ್ನು ಅವ್ರಿಗೆ ತುಂಬ ಬರ್ನಿಂಗ್ ಅಥವಾ ಪೇಯ್ನ್ ಜಾಸ್ತಿ ಆಗ್ಬೋದು. ಆ್ಯಂಡ್ ಹೆಚ್ಚಾಗಿ ಫಿಷರ್ ಅಥವಾ ಇಂಟರ್ನಲ್ ಹೆಮೊರಾಯ್ಡ್ಸಿಂದ so blood loss every day ಆಗ್ತಿದ್ದಾಗ so they'll become anaemic ಅಂತಲೇ ಹೇಳ್ಬೋದು. ರಕ್ತಹೀನತೆಗೆ ಒಳಗಾಗ್ತಾರೆ. ಆ್ಯಂಡ್ ಇದರಿಂದ ಲೋ BP ಆಗುವಂಥದ್ದಿರ್ಬೋದು, ಗಿಡಿನೆಸ್ ಬರುವಂಥದ್ದಿರ್ಬೋದು, ಹೀಗೆ ಮಲ್ಟಿಪಲ್ ಕಾಂಪ್ಲಿಕೇಶನ್ಸ್ನ ಅವರು ಫೇಸ್ ಮಾಡ್ತಾರೆ. ಸೊ ಹಾಗಾಗಿ ಅರ್ಲಿ ಸ್ಟೇಜಸಲ್ಲೇ ಇದೆ, stool mixed with a blood ಕೂಡ ಬರ್ತಿದೆ ಅಂತ ಹೇಳಿದಾಗ, so we need to rule out early ಅವ್ರಿಗೆ ಫಿಷರ್ ಇರುವಂಥದ್ದು ಅಥವಾ ಸೊ ಪೈಲ್ಸ್ ಇರುವಂಥದ್ದು. So depends, so according to the symptoms ಅವ್ರಿಗೆ ಅರ್ಲಿ ಸ್ಟೇಜಸಲ್ಲಿ ರೂಲ್ ಔಟ್ ಮಾಡೋದ್ರಿಂದ ಆ ಕಾಂಪ್ಲಿಕೇಶನ್ನ ಅವಾಯ್ಡ್ ಮಾಡ್ಬೋದು. ಆ್ಯಂಡ್ ಮೋಸ್ಟ್ ಆಫ್ the ಕೇಸಲ್ಲಿ ಅಂದ್ಕೊಂಡಿರ್ತಾರೆ ಲೈಕ್ ಪೈಲ್ಸ್ ಅಥವಾ ಫಿಶರ್ ಫಿಸ್ಟುಲಾ ಅಂತ ಬಂದಾಗ ಸೊ ಸರ್ಜರಿನೇ ಅವ್ರಿಗೆ ಸೊ ಒಂದು ಆಪ್ಷನ್ ಅಂತ. ಬಟ್ ಅವ್ರಿಗೆ ಹೋಮಿಯೋಪತಿನಲ್ಲಿ ಕಾನ್ಸ್ಟಿಟ್ಯೂಷನಲ್ ಮೆಡಿಕೇಷನ್ಸ್ ಕೊಡೋದ್ರಿಂದ ಸೊ ಅರ್ಲಿ ಸ್ಟೇಜಸಲ್ಲಿದೆ, ಸೊ ಆಲ್ರೆಡಿ ಅವ್ರಿಗೆ ಕಾನ್ಸ್ಟಿಪೇಷನ್ ಇರ್ಬೋದು ಅಥವಾ ಸೊ ಹೊರಗಡೆ ಔಟ್ಗ್ರೋತ್ ಆಗಿರ್ಬೋದು, ಸ್ವೆಲ್ಲಿಂಗ್ ಆಗಿರ್ಬೋದು, ಸೊ ಅದು ಗ್ರ್ಯಾಜುವಲ್ ಆಗಿ ರಿಡಕ್ಷನ್ ಆಗುವಂಥದ್ದು. So again it depends, so each and every case different ಆಗಿರುತ್ತೆ. ಸೊ ಅಕಾರ್ಡಿಂಗ್ ಟು that ಅವ್ರಿಗೆ ಟ್ರೀಟ್ಮೆಂಟ್ನ ಅಡ್ವೈಸ್ ಮಾಡಿ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಬಂದಾಗ ಆಲ್ರೆಡಿ ಬೇರೆ ಕಡೆ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ, ಅಂಥವರು ಹೋಮಿಯೋಪತಿ ಟ್ರೀಟ್ಮೆಂಟ್ನ ಕಂಟಿನ್ಯೂ ಮಾಡಬಹುದಾ ಅಂತ? ಈ ಶಿಫ್ಟ್ ಆಗೋದ್ರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಹೇಗೆ?
ಸೊ ಈಗ ಆಲ್ರೆಡಿ ಮೆಡಿಸಿನ್ಸ್ ಮಾಡ್ತಿರ್ತಾರೆ ಅಥವಾ ಕೆಲವರು ಆಲ್ರೆಡಿ ಸರ್ಜರಿಗೆ ಹೋಗಿರ್ತಾರೆ. ಸೊ ಮತ್ತೆ after some days it will be recurred with the same problem, same symptoms ಮತ್ತೆ ಬರ್ತಾ ಇರುತ್ತೆ.
ರೆಕರೆನ್ಸಿ ಆಗದೇ ಇರೋ ಥರ ಅವರು ಹೋಮಿಯೋಪತಿಕ್ ಮೆಡಿಸಿನ್ಸ್ಗೆ ಶಿಫ್ಟ್ ಆಗ್ಬೋದು. ಸೊ ಆಲ್ರೆಡಿ ಟ್ರೀಟ್ಮೆಂಟ್ ತೊಗೊಳ್ತಿದ್ದಾರೆ ಬೇರೆ ಕಡೆ, ಸೊ ಅವರು ಕೂಡ ಹೋಮಿಯೋಪತಿ ಟ್ರೀಟ್ಮೆಂಟ್ನ ಶುರು ಮಾಡ್ಬೋದು. So along with their medications homeopathy ಟ್ರೀಟ್ಮೆಂಟ್ನ ಶುರು ಮಾಡುವಂಥದ್ದು. So and life style changes definitely ಅವರು ಫಾಲೋ ಮಾಡಬೇಕಾಗತ್ತೆ. ಹೈಜಿನಿಕ್ ಕಂಡೀಷನ್ ಇರ್ಬೋದು ಅಥವಾ ಸಿಟ್ಸ್ ಬಾತ್ ಇರ್ಬೋದು ಆ್ಯಂಡ್ ಡಯಟ್ರಿ ಚೇಂಜಸ್ ಮಾಡ್ಕೊಳ್ಳುವಂಥದ್ದು. ಸೊ ಇದರಿಂದ ಸ್ವಲ್ಪ ಮಟ್ಟಿಗೆ ಪ್ರಿವೆನ್ಷನ್ ಕೂಡ ಆಗ್ಬೋದು. And along with other medications homeopathy medicines ತೊಗೊಳ್ಳುವಂಥದ್ದು. So ಕ್ರಮೇಣ ಅವರು ಏನು ಮೆಡಿಸಿನ್ಸ್ ತೊಗೊಳ್ತಿದ್ದಾರೆ ಗ್ರ್ಯಾಜುವಲ್ ಆಗಿ ಟೇಪರ್ ಮಾಡ್ತಾ ಬರ್ಬೋದು.
ಎಸ್ ಡಾಕ್ಟರ್, ಇನ್ನು ಈ ಪೈಲ್ ಸಮಸ್ಯೆ ಬಂದಾಗ ಆಪರೇಷನ್ನ ಯಾಕೆ ಸಜೆಸ್ಟ್ ಮಾಡ್ತಾರೆ ಅಂತ?
So it depends on the stage ಅಂತಲೇ ಹೇಳ್ಬೋದು. ಸೊ ಈಗ ಆಲ್ರೆಡಿ ಫಿಶರ್ ಆಗ್ತಿದೆ ಅಥವಾ ಇಂಟರ್ನಲ್ ಹೆಮೊರಾಯ್ಡ್ಸ್ ಆಗ್ತಿದೆ, ಸಿವಿಯರ್ ಬ್ಲಡ್ ಲಾಸ್ ಇದೆ ಆ್ಯಂಡ್ ಸಿವಿಯರ್ ಪೇನ್ಫುಲ್ ಇರ್ಬೋದು. ಸೊ ಅಲಾಂಗ್ ವಿತ್ that ಅವ್ರಿಗೆ ಲೋ ಬ್ಲಡ್ ಪ್ರೆಷರ್ ಆಗ್ತಿರ್ಬೋದು ಅಥವಾ ಬ್ಲಡ್ ಲಾಸ್ ತುಂಬ ಸಿವಿಯರ್ ಆಗ್ತಿದೆ due to fissure, every day they are losing blood ಅಂತ ಹೇಳಿದಾಗ, ಸೊ ದೆಲ್ ಬಿಕಮ್ ಅನಿಮಿಕ್ ಅಥವಾ ಅದರ್ ಕಾಂಪ್ಲಿಕೇಶನ್ಸ್ ಕೂಡ ಆಗ್ಬೋದು. ಸೊ ಹಾಗಾಗಿ in such condition surgery is unavoidable. And underlying conditions ಏನಾದರೂ ಇದೆ, ಸೊ ಅವರು ಸಫರ್ ಆಗ್ತಿದ್ದಾರೆ, ಸೊ ಸಮ್ಟೈಮ್ಸ್ ಏನು ರೆಕ್ಟಲ್ ಕ್ಯಾನ್ಸರ್ ಕೂಡ ಇರ್ಬೋದು ಅಥವಾ ಇಂಟೆಸ್ಟೈನಲ್ ಅದರ್ ಡಿಸಾರ್ಡರ್ಸ್ ಇರ್ಬೋದು. So in such conditions if there is an emergency, so ಅವರು ಸರ್ಜರಿಗೆ ಹೋಗಬೇಕಾಗತ್ತೆ. ಸೊ ಮೋಸ್ಟ್ ಆಫ್ the ಕೇಸಲ್ಲಿ ಸರ್ಜರಿ ನೀಡೆಡ್ ಇರೋದಿಲ್ಲ. ಸೊ ಅರ್ಲಿ ಸ್ಟೇಜಸಲ್ಲೇ ಸಿಮ್ಟಮ್ಸ್ ನೋಟ್ ಮಾಡಿದ್ದೆ ಆದಲ್ಲಿ, ಸೊ ಅವರು ಅರ್ಲಿಯಾಗಿ ಟ್ರೀಟ್ಮೆಂಟ್ ಪಡ್ಕೊಳ್ಬೋದು along with life style changes ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇನ್ನು ಇಷ್ಟೊತ್ತು ನಮ್ಮ ಜೊತೆ ಇದ್ದು ಬಹಳಷ್ಟು ಮಾಹಿತಿಯನ್ನು ನೀಡಿದ್ರಿ. Thank you so much.
Thank you.
Yes, ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮೂಲವ್ಯಾಧಿ ಸಮಸ್ಯೆಯ ಕುರಿತಂತೆ ಬಹಳಷ್ಟು ವಿಷಯಗಳನ್ನ ತಿಳಿದುಕೊಂಡ್ವಿ. ಇನ್ನು ನೀವು ಕೂಡ ಈ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಟಿವಿ ಸ್ಕ್ರೀನ್ ಮೇಲೆ ಲಭ್ಯ ಇರುವಂಥ ನಂಬರ್ಸ್ಗೆ ಕಾಲ್ ಮಾಡಬಹುದು, ಡಾಕ್ಟರ್ ಜೊತೆ ನೇರವಾಗಿ ಮಾತಾಡಬಹುದು, ಭೇಟಿಯಾಗಬಹುದು, ಜೊತೆಗೆ ನಿಮ್ಮ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಕಂಡುಕೊಳ್ಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. ಹೋಮಿಯೋಕೇರ್ ಇಂಟರ್ನ್ಯಾಷನಲ್ ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ 9550001133, 18001081212.